ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಪ್ರಕೃತಿ ತಾನೇ ಅದು ಎಷ್ಟು ದಿನ ಅಂತ ಈ ಮನುಷ್ಯನ ಆಟಾಟೋಪ, ದುರಾಸೆ, ಸ್ವಾರ್ಥವನ್ನ ಸಹಿಸಿಕೊಳ್ಳೋಕೆ ಸಾಧ್ಯ ಹೇಳಿ? ಒಂದಲ್ಲ ಒಂದು ದಿನ ಪ್ರಕೃತಿ ತಿರುಗಿ ಬೀಳಲೇಬೇಕು, ಮನುಷ್ಯನಿಗೆ ಪಾಠವನ್ನ ಕಲಿಸಲೇಬೇಕು. ಆ ಕಾರಣಕ್ಕಾಗಿ ಆಗಾಗ ಮನುಷ್ಯನ ವಿರುದ್ಧ ಪ್ರಕೃತಿ ತಿರುಗಿ ಬೀಳುತ್ತೆ, ತಿರುಗಿಸಿ ತಿರುಗಿಸಿ ಕೊಡೋದಿಕ್ಕೆ ಶುರು ಮಾಡುತ್ತೆ. ಆದ್ರೆ ಮನುಷ್ಯ ಅಂತೂ ಯಾವತ್ತಿಗೂ ಕೂಡ ಪಾಠ ಕಲಿಯೋದಿಲ್ಲ. ಈಗ ಆಗ್ತಿರೋದು ಕೂಡ ಅದೇ. ರಾಜ್ಯಾದ್ಯಂತ ವಿಪರೀತ ಮಳೆ ಆಗ್ತಾ ಇದೆ, ಸಾಕಷ್ಟು ಅನಾಹುತವೇ ಸೃಷ್ಟಿಯಾಗಿದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಸತತ ಮೂವತ್ತ ಆರು ಗಂಟೆಯಿಂದ ಸುರಿತಿರುವಂತಹ ಮಳೆಯಿಂದಾಗಿ ಅರ್ಧಕ್ಕರ್ಧ ಬೆಂಗಳೂರು ಮುಳುಗಿ ಹೋಗಿಬಿಟ್ಟಿದೆ. ಜನಕ್ಕೆ ನರಕ ದರ್ಶನ ಆಗ್ತಾ ಇದೆ. ಯಾರದ್ದೋ ಸ್ವಾರ್ಥಕ್ಕೆ, ಯಾರದ್ದೋ ದುರಾಸೆಗೆ ಸಾಮಾನ್ಯ ಜನರು ಇದೀಗ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ರಾಜ್ಯಾದ್ಯಂತ ಐದು ಮಂದಿ ಬಲಿಯಾಗಿದ್ರೆ ಕೇವಲ ಬೆಂಗಳೂರೊಂದರಲ್ಲೇ ಮೂವರು ಈ ಮಳೆಯ ಆರ್ಭಟಕ್ಕೆ ಸಾವನ್ನಪ್ಪು ಬಿಟ್ಟಿದ್ದಾರೆ. ಇನ್ನು ಜನರ ಪರಿಸ್ಥಿತಿಯನ್ನಂತೂ ನಾವು ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ನರಕ ನರಕವನ್ನೇ ಅದೆಷ್ಟೋ ಜನ ಕಾಣುವಂತ ಸ್ಥಿತಿ ಎದುರಾಗಿಬಿಟ್ಟಿದೆ. ಬಂಧುಗಳೇ, ಇದೊಂದು ದೃಶ್ಯವನ್ನ ಗಮನಿಸಿ. ಹೊಸೂರು ಭಾಗಕ್ಕೆ ಸಂಬಂಧಪಟ್ಟಂತ ದೃಶ್ಯ ಇದು. ಈ ರಸ್ತೆಯಲ್ಲಿ ಯಾವ ರೀತಿಯಾಗಿ ನೀರು ನಿಂತಿದೆ ಅಂತ ತಕ್ಷಣಕ್ಕೆ ನೋಡಿದ್ರೆ ಯಾವುದೋ ಕೆರೆಯೋ ಅಥವಾ ಹೊಳೆಯೋ ಎನ್ನುವ ರೀತಿಯಲ್ಲಿ ನಮಗೆ ಫೀಲ್ ಆಗುತ್ತೆ. ಯಾಕೆ ಹೀಗಾಗ್ತಿದೆ ಅಂದ್ರೆ, ಆ ನೀರು ನೀಟಾಗಿ ಒಳಚರಂಡಿ ಸೇರಿ ಅದಾದ ಬಳಿಕ ರಾಜಕಾಲುವೆಗೆ ಹೋಗಿ ಅದಾದ ನಂತರ ಕೆರೆಗೆ ಸೇರ್ಬೇಕಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಎಷ್ಟೇ ಮಳೆ ಬಂದರೂ ಕೂಡ ನಗರಕ್ಕೆ ಸಮಸ್ಯೆ ಆಗಬಾರದಿತ್ತು. ಈ ಹಿಂದೆ ಕೆಂಪೇಗೌಡರು ಅದೇ ರೀತಿಯಾಗಿ ಕನಸನ್ನ ಕಂಡಿದ್ರು, ಅದೇ ರೀತಿಯಾಗಿ ನಗರವನ್ನು ಕೂಡ ಕಟ್ಟಿದ್ರು. ಆದ್ರೆ ಬರ್ತಾ ಬರ್ತಾ ಈ ರಾಜಕಾರಣಿಗಳ ಭ್ರಷ್ಟಾಚಾರ, ಅಧಿಕಾರಿಗಳ ಲಂಚಬಾಕತನ, ಅವೈಜ್ಞಾನಿಕವಾದಂತಹ ಅಭಿವೃದ್ಧಿ, ಇದೆಲ್ಲದರ ಪರಿಣಾಮವಾಗಿ ಇದೀಗ ಬೆಂಗಳೂರಿನ ಬಹುತೇಕ ರಸ್ತೆಗಳಲ್ಲಿ ಇಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಸಾಧಾರಣ ಮಳೆ ಬಂದರೂ ಸಾಕು, ಬೆಂಗಳೂರು ನಗರ ನಲುಗಿ ಹೋಗ್ತಾ ಇದೆ. ಈಗ ಆಗ್ತಿರೋದು ಕೂಡ ಅದೇ. ಇಡೀ ಬೆಂಗಳೂರು ನಗರ ತತ್ತರಿಸಿ ಹೋಗಿಬಿಟ್ಟಿದೆ. ಬಹಳ ದುರಂತ ಅಂದ್ರೆ ಈ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು ಅನ್ಸ್ಕೊಂಡಂಥವ್ರು ಅಥವಾ ಆಡಳಿತ ನಡೆಸ್ತಾ ಇರುವಂತಹ ಪ್ರಮುಖರು ಜನರ ನಡುವೆ ಇರಬೇಕಿತ್ತು, ಜನರ ಕಷ್ಟವನ್ನ ಆಲಿಸಬೇಕಾಗಿತ್ತು. ಆದ್ರೆ ಅವರೆಲ್ಲರೂ ಕೂಡ ಸಾಧನಾ ಸಮಾವೇಶ ಅಂತ ಹೇಳಿ ಒಂದು ಕಡೆ ಸೇರ್ಕೊಂಡು ತಮ್ಮ ಪಕ್ಷ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಹೇಳಿ ಅಲ್ಲಿ ಹೊಗಳುಕೊಳ್ಳುವಂತ ಕೆಲಸ ಅಥವಾ ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಂದು ಕಡೆಯಿಂದ ಜನ ನರಕವನ್ನ ಕಾಣ್ತಾ ಇದ್ರೆ ಮತ್ತೊಂದು ಕಡೆಯಿಂದ ಅವರಿಗೆ ಸಾಧನಾ ಸಮಾವೇಶ ಅಂತೆ. ಇಲ್ಲಿ ಜನರ ನಡುವೆ ಇಲ್ಲ, ಜನರ ಕಷ್ಟವನ್ನ ಆಲಿಸೋಕೆ ಯಾರೂ ಇಲ್ಲ. ಆದ್ರೆ ಮತ್ತೊಂದು ಕಡೆಯಿಂದ ಏನೋ ಸಾಧನೆ ಮಾಡಿದ್ದೀವಿ ಅಂತ ತಮ್ಮ ಬೆನ್ನನ್ನ ತಾವೇ ಚಪ್ಪರಿಸ್ಕೊಳ್ತಿದ್ದಾರೆ. ಇದು ನಮ್ಮ ದುರಂತ. ಅಥವಾ ಇಂತಹ ರಾಜಕಾರಣಿಗಳನ್ನ ನಾವೆಲ್ಲರೂ ಕೂಡ ಆರಿಸಿ ಕಳಿಸ್ಬಿಟ್ಟಿದ್ದೇವೆ. ಏನ್ ಮಾಡೋದು ಹೇಳಿ? ಹಾಗಾದ್ರೆ ಏನೇನ್ ಆಗ್ತಾ ಇದೆ ಬೆಂಗಳೂರಿನಲ್ಲಿ, ಹವಾಮಾನ ಇಲಾಖೆಯ ಮುನ್ಸೂಚನೆ ಏನು, ಯಾವ ರೀತಿಯಾಗಿ ಎಚ್ಚರಿಕೆಯನ್ನು ವಹಿಸಬೇಕು, ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಬೆಂಗಳೂರಿನಲ್ಲಿ ದಾಖಲೆಯ ಮಳೆ ಆಗ್ತಾ ಇದೆ. ಹೌದು, ಒಂದು ರೀತಿಯಲ್ಲಿ ಮೇಘ ಸ್ಫೋಟವೇ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಕೆಂಗೇರಿಯಲ್ಲಿ, ಅಂದ್ರೆ ಬೆಂಗಳೂರಿನ ಕೆಂಗೇರಿಯಲ್ಲಿ ದಾಖಲೆಯ ನೂರ ಮೂವತ್ತ ಎರಡು ಪಾ ಮಿಲಿಮೀಟರ್ನಷ್ಟು ಮಳೆ ಆಗಿದೆ.
ಇನ್ನು ಬೆಂಗಳೂರಿನ ಬೇರೆ ಬೇರೆ ನಗರದಲ್ಲೂ ಕೂಡ ಇದರ ಆಸುಪಾಸಿನ ಮಳೆ ಆಗಿದೆ. ಒಟ್ಟಾರೆಯಾಗಿ ಬೆಂಗಳೂರು ನಗರಾದ್ಯಂತ ಮೂವತ್ತ ಆರು ಗಂಟೆಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಇದರ ಪರಿಣಾಮವಾಗಿ ಈ ಹಿಂದೆ ಬಿಬಿಎಂಪಿ ಯಾವ್ಯಾವ ಪ್ರದೇಶವನ್ನ ಹಾಟ್ಸ್ಪಾಟ್ ಅಂತ ಗುರುತಿಸಿತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇದೀಗ ಸಮಸ್ಯೆ ಆಗ್ತಾ ಇದೆ. ಏನನ್ ಸಮಸ್ಯೆ? ತಗ್ಗು ಪ್ರದೇಶಗಳಲ್ಲಿ ಯಾರ್ಯಾರ ಮನೆ ಇದೆ, ಮನೆ ಒಳಗಡೆ ನೀರು ನುಗ್ಗುತ್ತೆ, ಅವರ ದಿನಸಿ ಐಟಮ್ಮು ಅಥವಾ ಏನೇನು ಇಟ್ಕೊಂಡಿದ್ರು ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗ್ ಹೋಗಿಬಿಡುತ್ತೆ. ಒಂದಷ್ಟು ದಿನಗಳ ಕಾಲ ಅವರಿಗೆ ಬದುಕೇ ಸಾಕು ಸಾಕು ಮಾಡಿಬಿಡುತ್ತೆ ಆ ನೀರು. ನಾವು ಮಳೆಯನ್ನು ದೂಷಿಸೋಕ್ಕಾಗಲ್ಲ ಅಥವಾ ಮಳೆ ಬರಲೇಬಾರ್ದು ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ. ಮಳೆ ಬಂದ್ರೆ ಮಾತ್ರ ನಮ್ಮ ಬದುಕು ಚೆನ್ನಾಗಿರೋದಕ್ಕೆ ಸಾಧ್ಯ. ಆದ್ರೆ ಮಳೆ ಬರುತ್ತೆ ಅಂತ ನಮ್ಗೆ ಗೊತ್ತಿರುತ್ತಲ್ಲ, ಅದಕ್ಕೆ ಬೇಕಾದಂತ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಲ್ಲ. ಯಾರು ಮಾಡ್ಕೊಳ್ಬೇಕು? ಅಧಿಕಾರಿಗಳು, ರಾಜಕಾರಣಿಗಳು ಅವ್ರು ಮಾಡ್ಕೊಂಡಿಲ್ಲ. ಅದರ ಪರಿಣಾಮವಾಗಿ ತಗ್ಗು ಪ್ರದೇಶದ ಜನ ಪ್ರತಿ ಮಳೆಗಾಲದಲ್ಲೂ ಕೂಡ ನರಕವನ್ನ ಅನುಭವಿಸ್ತಾರೆ. ಆಗ ರಾಜಕಾರಣಿಗಳು ಓಡೋಡ್ ಬರ್ತಾರೆ, ನಿಮಗೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಭರವಸೆಯನ್ನ ಕೊಡ್ತಾರೆ. ಮತ್ತೆ ಮುಂದಿನ ಮಳೆಗಾಲದಲ್ಲಿ ಅದೇ ರಿಪೀಟ್ ಆಗುತ್ತೆ. ಈಗ ಆಗ್ತಿರೋದು ಕೂಡ ಅದೇ. ಒಂದು ಈ ಸಮಸ್ಯೆ. ಮತ್ತೊಂದು, ರಾಜಕಾಲುವೆಗಳಲ್ಲಿ ಸರಿಯಾದ ರೀತಿಯಲ್ಲಿ ನೀರು ಹರಿಯದಂತಹ ಕಾರಣಕ್ಕಾಗಿ, ಒಳಚರಂಡಿ ಸರಿ ಇಲ್ಲದಂತಹ ಕಾರಣಕ್ಕಾಗಿ ರಸ್ತೆ ತುಂಬಾ ನೀರು ತುಂಬಿದೆ. ಜನ ಟ್ರಾಫಿಕ್ ಜಾಮ್ ಸಮಸ್ಯೆಯನ್ನ ಅನುಭವಿಸ್ತಿದ್ದಾರೆ. ಅದೆಷ್ಟೋ ಜನ ಹೊರಗಡೆ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದೆಷ್ಟೋ ಲೇಔಟ್ಗಳು ಅಥವಾ ಬಡಾವಣೆಗಳು ಸಂಪೂರ್ಣವಾಗಿ ಮುಳುಗ್ ಹೋಗಿಬಿಟ್ಟಿದ್ದಾವೆ. ಜನ ಹೆಂಗ ಅನುಭವಿಸ್ತಿದ್ದಾರೆ ಅಥವಾ ಯಾವ ರೀತಿ ಸಮಸ್ಯೆನ ಅನುಭವಿಸ್ತಿದ್ದಾರೆ ಅಂದ್ರೆ, ಮಳೆಗೆ ನಾವು ಶಾಪ ಹಾಕಬೇಕು, ರಾಜಕಾರಣಿಗಳಿಗೆ ಅಥವಾ ಅಧಿಕಾರಿಗಳನ್ನು ದೂಷಿಸಬೇಕು, ಈ ಗೊಂದಲದಲ್ಲಿ ಜನ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಒಂದು ರೀತಿಯಲ್ಲಿ ನಾನು ಆಗ್ಲಿಂದ ಬಳಸ್ತಿರುವಂತ ಪದ ನರಕ, ನಿಜವಾಗ್ಲೂ ಆ ನರಕವನ್ನೇ ಅವರೆಲ್ಲರೂ ಕೂಡ ಅನುಭವಿಸ್ತಾ ಇದ್ದಾರೆ. ಪ್ರಮುಖವಾಗಿ ಯಾವ್ಯಾವ ಏರಿಯಾಗಳಲ್ಲಿ ಸಮಸ್ಯೆ ಆಗಿದೆ ಅಂದ್ರೆ, ಹೊಸೂರು ರೋಡು ಪ್ರತಿ ಬಾರಿಯೂ ಕೂಡ ಹಾಗಾಗತ್ತೆ. ಇನ್ನು ಸಾಯಿ ಲೇಔಟ್ ಹೊರಮಾವು, ಅದಂತೂ ಪ್ರತಿ ಮಳೆಗಾಲ ಸಾಧಾರಣ ಮಳೆ ಬಂದರೂ ಕೂಡ ಆ ಲೇಔಟ್ ಮುಳುಗ್ ಹೋಗಿಬಿಡುತ್ತೆ. Manyata tech park Hebbal, Bellandur, Sarjapura road, Madiwala, silk board, H S R layout, Koramangala, Ejipura, Adugodi, Gali Anjaneya temple, Mysuru road, R R Nagar, Mahadevapura, K R Pura, Yelahanka airport road, Thanisandra, Bellandur, Shantinagar, Wilson garden, ಹೀಗೆ ಎಲ್ಲ ಏರಿಯಾಗಳು ಕೂಡ ಹಾಟ್ಸ್ಪಾಟ್ಗಳು ಅಂತ ಬಿಬಿಎಂಪಿ ಗುರುತಿಸಿದ್ದು. ಅಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸಮಸ್ಯೆ ಆಗತ್ತೆ, ನೀರು ನಿಲ್ಲುತ್ತೆ ಅಂತ ಹೇಳಿ ಕೇವಲ ಗುರುತಿಸೋದು ಮಾತ್ರ. ಅದಾದ ಬಳಿಕ ಏನ್ ಮಾಡಬೇಕು ಅದ್ಯಾವುದನ್ನು ಕೂಡ ಮಾಡೋದಿಲ್ಲ. ಪ್ರತಿ ಮಳೆಗಾಲದಲ್ಲೂ ಕೂಡ ಮಳೆ ಬಂತು ಅಂದ್ರೆ ರಸ್ತೆಯಲ್ಲಿ ಜನ ಬೋಟಲ್ಲಿ ಓಡಾಡಬೇಕು. ಇಂಥದೊಂದು ಪರಿಸ್ಥಿತಿಯನ್ನ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನು ಬಿಟ್ಟಂತ ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ತಂದಿಟ್ಟಿದ್ದಾರೆ. ಚೀ ಥೂ ಅಂತ ಉಗಿಬೇಕ್ರಿ ಇವ್ರೆಲ್ರಿಗೂ ಕೂಡ. ಹಣ ಬಿಡುಗಡೆ ಆಗಲ್ಲ ಅಂತಲ್ಲ, ಬಜೆಟ್ನಲ್ಲಿ ಇಂತಿಷ್ಟು ಅಂತ ಹಣವನ್ನ ಮೀಸಲಿಡ್ತಾರೆ, ಹಣವನ್ನ ವಿನಿಯೋಗ ಕೂಡ ಮಾಡ್ತಾರೆ. ಆದ್ರೆ ಅದು ವಿನಿಯೋಗ ಆಗಬೇಕಾದ ಕಡೆ ಆಗೋದಿಲ್ಲ.
ರಸ್ತೆ ಕಾಮಗಾರಿಗೆ, ರಾಜಕಾಲುವೆ ಹೂಳೆತ್ತೋದಕ್ಕೆ ಬಳಸಬೇಕಾದಂತ ಆ ಹಣ ಇರುತ್ತಲ್ಲ, ಯಾರದ್ದೋ ಜೇಬು ಸೇರ್ಬಿಡುತ್ತೆ. ನೀವು ಬಿ ಬಿ ಎಂ ಪಿ ಅಧಿಕಾರಿಗಳು, ಇಂಜಿನಿಯರ್ಸ್ಗಳು ಅಥವಾ ಸಂಬಂಧಪಟ್ಟಂತ ರಾಜಕಾರಣಿಗಳ ಮನೆ ನೋಡಿ, ಐಷಾರಾಮಿ ಬದುಕನ್ನ ಸಾಗಿಸ್ತಿರ್ತಾರೆ. ಅವ್ರು ಯಾರ ಮನೆಗೂ ಕೂಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಇವರು ದುಡ್ಡನ್ನ ತಿಂದು ತೇಗಿ ಭ್ರಷ್ಟಾಚಾರವನ್ನ ಮಾಡಿ ಜನ ಒದ್ದಾಡ್ತಾರೆ, ಜನಸಾಮಾನ್ಯರು ಒದ್ದಾಡುವಂತ ಪರಿಸ್ಥಿತಿ. ಬ್ರ್ಯಾಂಡ್ ಬೆಂಗಳೂರಂತೆ, ಗ್ರೇಟರ್ ಬೆಂಗಳೂರಂತೆ, ಆ ಬೆಂಗಳೂರಂತೆ, ಈ ಬೆಂಗಳೂರಂತೆ, ಜಗತ್ತಿನಾದ್ಯಂತ ಬೆಂಗಳೂರು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆಯಂತೆ. ಒಂದು ಮಳೆ ಬಂದ್ರೆ ಬೆಂಗಳೂರು ನಲುಗಿ ಹೋಗುತ್ತಲ್ರಿ. ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ಅಚ್ಚುಕಟ್ಟಾಗಿ ನಗರವನ್ನ ನಿರ್ಮಿಸೋದಕ್ಕೆ ಸಾಧ್ಯ ಇದೆ. ಆದ್ರೆ ಯಾವುದೇ ಕೆಲಸವನ್ನು ಕೂಡ ಮಾಡೋದಿಲ್ಲ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂಥವ್ರು. ಆ ರಸ್ತೆಯಲ್ಲಿ ಹೋಗುವಾಗ ಗುಂಡಿ ನೋಡಿದ್ರೆ ಎಂಥವ್ರಿಗೂ ಹೊಟ್ಟೆ ಉರಿಯುತ್ತೆ. ಇಂಥ ನಗರದಲ್ಲಿ ಇಂಥದ್ದೊಂದು ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರಲ್ಲ ಅಂತ ಇವರು ಭಾಷಣ ನೋಡ್ಬೇಕು ಹೆಂಗಿರುತ್ತೆ ಅಂತ. ಆದ್ರೆ ಈ ಸಿಟಿ ಎಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಹೀಗೆ ಆಗ್ತಾ ಇದ್ರೆ ಈ I T ಕಂಪನಿಗಳು ಅಥವಾ ಹೂಡಿಕೆ ಮಾಡುವಂಥವ್ರು ಇಲ್ಲೇ ಇರ್ತಾರ? ಇಲ್ಲ, ಇನ್ನೊಂದು ಯಾವುದೋ ನಗರಕ್ಕೆ ಶಿಫ್ಟ್ ಆಗಿ ಬಿಡ್ತಾರೆ. ಆದ್ರೆ ಇವ್ರು ಮಾತ್ರ ಯಾವುದ್ರ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇವ್ರ ಯೋಚನೆ ಏನು? ಎಲ್ಲಿ ಹಣ ಮಾಡೋಣ, ಎಲ್ಲಿ ನಮ್ಮ ಜೇಬನ್ನ ತುಂಬಿಸ್ಕೊಳ್ಳೋಣ, ಎಲ್ಲೆಲ್ಲಿ ನಾವು ಲೂಟಿ ಮಾಡೋದಕ್ಕೆ ಅವಕಾಶ ಇದೆ ಅದನ್ನು ಹುಡ್ಕೋಣ, ಇಂಥದ್ರಲ್ಲೇ ಇವರೆಲ್ಲರೂ ಕೂಡ ಕಾಲ ಕಳೀತಾರೆ. ಅದೆಷ್ಟೇ ನಾವು ಬೈದ್ರು ಬಾಯಿ ಬಡ್ಕೊಂಡ್ರು ಯಾವುದೇ ಪ್ರಯೋಜನವೂ ಕೂಡ ಇಲ್ಲ. ಈ ಭ್ರಷ್ಟಾಚಾರ, ಲಂಚಬಾಕತನ ಯಾವುದಕ್ಕೂ ಕೂಡ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎಂಥ ಅದ್ಭುತವಾದಂಥ ನಗರ, ಎಂಥ ಕ್ಲೈಮ್ಯಾಟ್ ಇರುವಂಥ ನಗರ ಬೆಂಗಳೂರು, ಎಷ್ಟು ಚೆನ್ನಾಗಿ ಇಟ್ಕೊಳ್ಬಹುದು. ಆದರೆ ಬೆಂಗಳೂರಿನ ಒಂದಷ್ಟು ರಸ್ತೆಗಳಿಗೆ ಹೋದ್ರೆ ಹೊಟ್ಟೆ ಉರಿದು ಬಿಡುತ್ತೆ, ಅಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ರಸ್ತೆ ಗುಂಡಿಗಳು, ಆ ಕೆಟ್ಟ ಹೋದಂಥ ಒಳಚರಂಡಿಗಳು, ಆ ರಾಜಕಾಲುವೆಯ ದುರ್ನಾತ, ಕಂಡ ಕಂಡ ಕಡೆಗಳಲ್ಲಿ ಕಸ, ನಾಚಿಕೆ ಆಗ್ಬೇಕು ಇವರೆಲ್ರಿಗೂ ಕೂಡ. ಇಂಥವ್ನೆಲ್ಲರೂ ಕೂಡ ನಡು ರಸ್ತೆಯಲ್ಲಿ ನಿಲ್ಲಿಸಿ ಚೀತು ಅಂತ ಜನ ಉಗಿಬೇಕು, ಆಗ ಮಾತ್ರ ಸರಿಯಾಗೋದು. ನೋಡಿ, ಇಂಥ ಅವ್ಯವಸ್ಥೆ ನಗರದಲ್ಲಿ ಇದೀಗ ಕಂಡು ಬರ್ತಾ ಇದೆ. ಇನ್ನು ಒಂದಷ್ಟು ಜನ ಸಾವನ್ನಪ್ಪಿದ್ದಾರೆ. ಬೆಂಗಳೂರಿನಲ್ಲಿ ಮೂರು ಜನ, ವೈಟ್ ಫೀಲ್ಡ್ನಲ್ಲಿ ಶಶಿಕಲಾ ಅಂತ ಒಬ್ರು, B T M layout N S ಪಾಳ್ಯದಲ್ಲಿ ಮನೋಹರ್ ಅಂತ, ಹಾಗೆ ದಿನೇಶ್ ಅಂತ ಒಂದು ಒಂಬತ್ತು ವರ್ಷದ ಹುಡುಗ. ಬೇಸ್ಮೆಂಟ್ ಅಲ್ಲಿ ನೀರು ನಿಂತಿರುತ್ತೆ, ಅದನ್ನು ಹೊರಗಡೆ ಹಾಕಬೇಕು ಅಂತ ಪ್ರಯತ್ನ ಪಡೋ ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಇಬ್ರು ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ನಗರದ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಒಂದಿಬ್ರು, ಒಟ್ಟಾರೆಯಾಗಿ ಐದು ಮಂದಿ ಮಳೆಯ ಆರ್ಭಟಕ್ಕೆ ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹಾಗೆ ಇನ್ನು ಮೂರು ದಿನಗಳ ಕಾಲ ಭಾರೀ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಡ್ತಾ ಇದೆ. ಆರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಬೆಳಗಾವಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಗೆ ಇನ್ನುಳಿದಂತ ನಗರಗಳಿಗೆ ಆರೆಂಜ್ ಅಲರ್ಟ್ ಹಾಗೆ ಯೆಲ್ಲೋ ಅಲರ್ಟ್ ಇದೆ. ಇನ್ನು ಮೂರು ದಿನಗಳ ಕಾಲ ಆದಷ್ಟು ಎಚ್ಚರಿಕೆಯನ್ನು ವಹಿಸಿ, ನಿಮ್ಮನ್ನು ಕಾಪಾಡೋದಕ್ಕೆ, ರಕ್ಷಣೆ ಮಾಡೋದಕ್ಕೆ, ಏನೇನೋ ಸೂಕ್ತ ವ್ಯವಸ್ಥೆಯನ್ನ ಮಾಡೋದಕ್ಕೆ ಯಾವ ಅಧಿಕಾರಿಗಳು, ರಾಜಕಾರಣಿಗಳು ಕೂಡ ಬರೋದಿಲ್ಲ. ಹೀಗಾಗಿ ನಮ್ಮ ನಮ್ಮ ಇದನ್ನ ನಾವ್ ನಾವೇ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ. ಜೊತೆಗೆ ಈ ಬಾರಿ ಮುಂಗಾರು ಕೂಡ ಬಹಳ ಬೇಗ ಎಂಟ್ರಿ ಕೊಡ್ತಾ ಇದೆ. ವಾಡಿಕೆಗಿಂತ ಜಾಸ್ತಿ ಮಳೆ ಆಗುವಂತ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಡ್ತಾ ಇದೆ. ಈಗ ಸದ್ಯ ವಾಯುಭಾರ ಕುಸಿತದಿಂದಾಗಿ ಪೂರ್ವ ಮುಂಗಾರು ಶುರುವಾಗಿದೆ. ಇದು ಪೂರ್ಣ ಪ್ರಮಾಣದ ಮುಂಗಾರಲ್ಲ, ಪೂರ್ವ ಮುಂಗಾರು ಇದು. ಈಗಲೇ ಇಂಥದ್ದಾಗ್ತಾ ಇದೆ. ಈ ಬಾರಿ ವಾಡಿಕೆಗಿಂತ ಜಾಸ್ತಿ ಮಳೆಯಂತೆ. ಇನ್ನು ಪೂರ್ಣ ಪ್ರಮಾಣದ ಮಳೆಗಾಲ ಶುರುವಾದ್ಮೇಲೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನು ಕಾರಣ ಏನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ರಾಜಕಾಲುವೆಯಲ್ಲಿ ಸರಿಯಾಗಿ ಹೂಳೆತ್ತೋದಿಲ್ಲ. ಸಾವಿರದ ಎಂಟುನೂರು ಕೋಟಿ ಹಣವನ್ನು ಅದಕ್ಕೋಸ್ಕರ ವಿನಿಯೋಗ ಮಾಡಿದ್ದಾರೆ, ಏನು ಪ್ರಯೋಜನ ಆಗಿಲ್ಲ. ಒತ್ತುವರಿಯನ್ನು ತೆರವು ಮಾಡಿಲ್ಲ.
ಮೆಟ್ರೋ ಕಾಮಗಾರಿ ಎಲ್ಲ ವಿಳಂಬ ಆಗ್ತಾ ಇದೆ, ಅರ್ಧಂಬರ್ಧಕ್ಕೆ ನಿಂತು ಬಿಟ್ಟಿದ್ದಾವೆ. ಬೇರೆ ಬೇರೆ ಕಡೆಗಳ ರಸ್ತೆ ಕಾಮಗಾರಿ, ಆ ಕಾಮಗಾರಿ ಅಂತ ಅರೆಬರೆ ಕಾಮಗಾರಿ ಆಗ್ತಾ ಇದೆ. ಹಾಗೆ ಡ್ರೈನೇಜ್ ಪೈಪ್ಗಳು ಎಷ್ಟೋ ಕಡೆ ಕಟ್ಟಾಗಿದೆ, ಡ್ರೈನೇಜ್ ಸರಿ ಮಾಡಿಲ್ಲ. ಸ್ಮಾರ್ಟ್ ಸಿಟಿ ಕಾಮಗಾರಿ ಅರ್ಧಂಬರ್ಧ ನಡೀತಾ ಇದೆ. ಕಸ ವಿಲೇವಾರಿ ಸರಿ ಆಗ್ತಾ ಇಲ್ಲ. ಆ ಕಸ ಏನ್ ಜನ ತಗೊಂಡು ಏನ್ ಮಾಡ್ತಾರೆ, ಒಳಚರಂಡಿ ಅಲ್ಲಿ ಇಲ್ಲಿ ಅಂತ ಸಿಕ್ ಸಿಕ್ ಕಡೆಗಳಲ್ಲಿ ಹಾಕಿಬಿಡ್ತಾರೆ. ಒಳಚರಂಡಿಗಳೆಲ್ಲವೂ ಕೂಡ ಬ್ಲಾಕ್ ಆಗ್ಬಿಡುತ್ತೆ. ರಸ್ತೆ ನೀರು ಒಳಚರಂಡಿಗೆ ಹೋಗಲ್ಲ, ಹಾಗಾಗಿ ರಸ್ತೆ ಮೇಲೆ ನೀರು ನಿಂತ್ಕೊಂಡು ಬಿಡುತ್ತೆ ಅಥವಾ ಮನೆಗಳಿಗೆ ನೀರು ನುಗ್ಗೋದಿಕ್ಕೆ ಶುರುವಾಗಿಬಿಡುತ್ತೆ. ಹಿಂದೆ ಕೆಂಪೇಗೌಡರ ಕಲ್ಪನೆ ಹೇಗಿತ್ತು ಅಂದ್ರೆ, ಅಥವಾ ನಗರ ಹೇಗೆ ಒಂದು ಪ್ಲಾನ್ ಮಾಡಿ ಕಟ್ಟಿದ್ರು ಅಂದ್ರೆ, ರಸ್ತೆಯಲ್ಲಿದ್ದಂಥ ನೀರು ಒಳಚರಂಡಿಗೆ ಹೋಗಬೇಕು ನೀಟಾಗಿ, ಒಳಚರಂಡಿ ನೀರು ರಾಜಕಾಲುವೆಗೆ ಹೋಗಬೇಕು, ರಾಜಕಾಲುವೆ ನೀರು ಕೆರೆಗೆ ಸೇರಬೇಕು ಅಂತೇಳಿ. ಕೆರೆಯನ್ನ ತಿಂದು ತೆಗಿದ್ದಾಯ್ತು, ರಾಜಕಾಲುವೆಯನ್ನು ಒತ್ತುವರಿ ಮಾಡಿದ್ದಾಯ್ತು, ಒಳಚರಂಡಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ಲ. ಇನ್ನು ಏನಾಗುತ್ತೆ ಹೇಳಿ? ಸದ್ಯ ಬೆಂಗಳೂರಿನ ಪರಿಸ್ಥಿತಿ ಇದು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.